ಇವತ್ತು ನಾನು ಕಡಲೆ ಹಿಟ್ಟಿನ ಚಟ್ನಿಯನ್ನು ಮಾಡ್ತಾಯಿದ್ದೀನಿ puri ಜೊತೆಗೆ. ಅದನ್ನ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನು ಒಂದು onion ನು, tomato ಮತ್ತು ಕರಿಬೇವನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಖಾರನ ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಮೂರು ಮೆಣಸಿನ್ಕಾಯಿ ತೊಗೊಂಡಿನಿ, ಸ್ವಲ್ಪ ಉಪ್ಪು ಮತ್ತು ಜೀರಿಗೆನ ಸ್ವಲ್ಪ ಇದನ್ನ ಹರ್ಕೊಳ್ಬೇಕು, ಅಂದರೆ ಕ್ರಷ್ ಮಾಡ್ಕೊಳ್ಬೇಕು. ಈ ಖಾರ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ ಅದಕ್ಕೆ. ಮತ್ತು ಇದನ್ನ ಫುಲ್ಲು ಸ್ಮ್ಯಾಶ್ ಮಾಡಿಕೊಂಡು ಸ್ಮೂತಾಗಿ ಪೇಸ್ಟ್ ಆಗೋ ತನಕ ಏನು ಮಾಡ್ಕೋಬಾರ್ದು, ಸ್ವಲ್ಪ ಅರ್ಧಂಬರ್ಧ ಆ ಥರ ಇದನ್ನ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇದು ರೆಡಿಯಾಗಿದೆ. ಇವಾಗ ಇದನ್ನ ಇವಾಗ ಒಗ್ಗರಣೆಗೆ ಹಾಕೋಣ ಬನ್ನಿ. ಇದಕ್ಕೆ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಕರಿಬೇವು, ಈರುಳ್ಳಿಯನ್ನು ಹಾಕಿ ಬಾಡಿಸ್ಕೋಬೇಕು. ಇದಾದಮೇಲೆ ಸ್ವಲ್ಪ tomato, ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತೆ ಬಾಡಿಸ್ಕೊಳ್ತಾ ಇರಬೇಕು. ಇದಾದಮೇಲೆ ಇದಕ್ಕೆ tomato ಮತ್ತು ನಾವು ಆಗಲೇ ಕುಟ್ಟಿಟ್ಕೊಂಡಂಥ ಖಾರನ ಆ್ಯಡ್ ಮಾಡಬೇಕು. ಮತ್ತು ಇದನ್ನು ಸ್ವಲ್ಪ ಬಾಡಿಸ್ಕೊಂಡು ಇದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಸಕ್ಕರೆನ ಮಿಕ್ಸ್ ಮಾಡಬೇಕು. ಇದು ಬೆಂದ ಮೇಲೆ ನಿಮಗೆ ಎಷ್ಟು ಬೇಕಾಗುತ್ತೆ ಪ್ರಕಾರ ನೀವು ನೀರನ್ನು ಹಾಕ್ಕೊಳ್ಬೇಕು. ಇದನ್ನ ಒಂದು ಕುದಿ ಬರೋವರೆಗೂ ನೀವು ಕುದಿಸ್ಕೊಳ್ಬೇಕು.
ಅದು ಒಂದು ಕುದಿ ಬರುವಷ್ಟರಲ್ಲಿ ನಾವು ಇದಕ್ಕೆ ಹಾಕೋಕ್ಕೆ ಕಡಲೆ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ನೀವು ಕಡಲೆ ಹಿಟ್ಟನ್ನು ಹಾಕೋಬೇಕು. ಅಂದರೆ ಡಿಪೆಂಡ್ ಅಪಾನ್ ನಿಮಗೆ ಗಟ್ಟಿ ಚಟ್ನಿ ಸ್ವಲ್ಪ ಬೇಕಂದ್ರೆ ಒಂದು ಎರಡು ಮೂರು ಸ್ಪೂನ್ ಹಾಕೋಬೋದು. ಇಲ್ಲ ನಮಗೆ ತೆಳುವಾಗಿ ಬೇಕಂದರೆ ಒಂದೇ ಸ್ಪೂನ್ ಕಡಲೆ ಹಿಟ್ಟು ಹಾಕಿ ಇದನ್ನ ಸ್ವಲ್ಪನೂ ಗಂಟು ಇರದೇ ಥರ ನಾವು ಇದನ್ನು ಪ್ಲೇನಾಗಿ ಕಲಿಸ್ಕೋಬೇಕು. ನಾವು ಹಿಟ್ಟು ಕಲಸೋದ್ರಲ್ಲೇ ಇದು ಕೂಡ ಕುದಿ ಬಂದುಬಿಡ್ತು. ಇವಾಗ ಇದಕ್ಕೆ ಗ್ಯಾಸ್ ಆಫ್ ಮಾಡಿ ಇದು ತಣ್ಣಗಾಗೋವರೆಗೂ ನಿಂತು ಆಮೇಲೆ ಆ ಕಡಲೆ ಹಿಟ್ಟನ್ನ ಇದಕ್ಕೆ ಕಲಿಸ್ಕೊಂಡ್ಬಿಟ್ರೆ ನಮಗೆ ರುಚಿ ರುಚಿಯಾದ ಹಳ್ಳಿ ಸ್ಟೈಲಿನ ಒಂದು ಕಡಲೆ ಹಿಟ್ಟಿನ ಚಟ್ನಿ ರೆಡಿಯಾಗುತ್ತದೆ. ಯಾವಾಗಲೂ puri ಜೊತೆ ಪೊಟ್ಯಾಟೊದು sagu ಮಾಡಿಕೊಂಡು ಬೇಜಾರಾದಾಗ ಇದೊಂಥರ ಚಟ್ನಿಯನ್ನು ಮಾಡ್ಕೊಳ್ಳಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂದ್ರಂತೂ ಅದ್ಭುತವಾಗಿರುತ್ತೆ. ಇದನ್ನ ಟ್ರೈ ಮಾಡಿ. Thank you.